ನಿಮ್ಮ ದಾಖಲೆಗಳ ಬಗ್ಗೆ ತಿಳಿದುಕೊಳ್ಳಿ. Know your documents. ವರ್ಗಾವಣೆ ಪತ್ರ, Transfer Certificate. ಅಪ್ಪನಿಗೆ ಇದ್ದಕ್ಕಿದ್ದಂತೆ ನಗರದಲ್ಲಿ ಕೆಲಸ ಸಿಕ್ಕಿತು ಮತ್ತು ಇಡೀ ಕುಟುಂಬ ಹಳ್ಳಿಯನ್ನು ತೊರೆದು ನಗರ ಸೇರಿಕೊಂಡಿತು. ಹಳ್ಳಿಯ ಶಾಲೆಯನ್ನು ಬಿಟ್ಟು ಮಗಳನ್ನು ನಾಲ್ಕನೇ ತರಗತಿಗೆ ಸೇರಿಸಲು ನಗರಕ್ಕೆ ಕರೆದುಕೊಂಡು ಹೋದಾಗ ಶಾಲೆಯು ಟಿಸಿ ಕೇಳಿತು. ಆಗ ನಿಜವಾದ ಸಮಸ್ಯೆ ಎದುರಾಯಿತು. ಅವಸರದಲ್ಲಿ ಅವರು ಟಿಸಿಯನ್ನು ತೆಗೆದುಕೊಳ್ಳಲಿಲ್ಲ. ಟಿಸಿ ಎಂದರೆ Transfer Certificate. ಅಂದರೆ ಮಗಳು ಹಳ್ಳಿಯ ಶಾಲೆಯಲ್ಲಿ ಮೂರನೇ ತರಗತಿಯವರೆಗೆ ಓದಿದ್ದಾಳೆ ಎಂದು ಪ್ರಮಾಣೀಕರಿಸುವ ವರ್ಗಾವಣೆ ಪ್ರಮಾಣಪತ್ರ. ಹಾಗಾಗಿ ಇಂದು ನಾವು ಟಿಸಿ ಎಂದರೇನು, ಅದನ್ನು ಹೇಗೆ ಮಾಡಿಸುವುದು ಮತ್ತು ಅದರ ಪ್ರಾಮುಖ್ಯತೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಟಿಸಿ ಎಂದರೆ ಶಾಲೆ ಅಥವಾ ಕಾಲೇಜು ತನ್ನ ವಿದ್ಯಾರ್ಥಿಗೆ ನೀಡುವ ಅಧಿಕೃತ ವರ್ಗಾವಣೆ ಪ್ರಮಾಣಪತ್ರ. ಇದು ವಿದ್ಯಾರ್ಥಿಯು ಆ ಶಾಲೆ ಅಥವಾ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದ್ದಾನೆ ಎಂದು ಪ್ರಮಾಣೀಕರಿಸುತ್ತದೆ. ಇದರಲ್ಲಿ ಶೈಕ್ಷಣಿಕ ದಾಖಲೆ ಇರುತ್ತದೆ. ಉದಾಹರಣೆಗೆ ತರಗತಿ ಮತ್ತು ಶಾಲೆಯಲ್ಲಿ ವಿದ್ಯಾರ್ಥಿಯ ಉಪಲಬ್ಧತೆ. ಸರ್ಕಾರಿ ಶಾಲೆಗಳ ಟಿಸಿಯಲ್ಲಿ ಶಾಲೆ ಬಿಡಲು ಕಾರಣಗಳನ್ನೂ ಸಹ ಉಲ್ಲೇಖಿಸಲಾಗುತ್ತದೆ. ಟಿಸಿ ಒಂದು ಪ್ರಮುಖ ದಾಖಲೆಯಾಗಿದೆ. ಇದು ಮುಂದಿನ ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ಸಹಾಯ ಮಾಡುತ್ತದೆ. ಇದು ವಿದ್ಯಾರ್ಥಿಯು ತನ್ನ ಶುಲ್ಕವನ್ನು ಪಾವತಿಸಿದ್ದಾನೆ ಮತ್ತು ಯಾವುದೇ ಮೊತ್ತ ಬಾಕಿ ಇಲ್ಲ ಎಂದು ಪ್ರಮಾಣೀಕರಿಸುತ್ತದೆ. ಅದಕ್ಕಾಗಿಯೇ ನೀವು ಅಥವಾ ನಿಮ್ಮ ಮಗು ಶಾಲೆ ಬಿಡುತ್ತಿದ್ದರೆ ಟಿಸಿ ಪಡೆಯುವುದು ಬಹಳ ಮುಖ್ಯ. ಇದಕ್ಕಾಗಿ ವಿದ್ಯಾರ್ಥಿ ಅಥವಾ ಪೋಷಕರು ಶಾಲೆಯ ಪ್ರಾಂಶುಪಾಲರಿಗೆ ಔಪಚಾರಿಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಅರ್ಜಿ ನಮೂನೆಯಲ್ಲಿ ವಿದ್ಯಾರ್ಥಿಯ ಹೆಸರು, ರೋಲ್ ನಂಬರ್, ತರಗತಿ, ವಿಳಾಸ ಮತ್ತು ಶಾಲೆಯನ್ನು ಬಿಡಲು ಕಾರಣವನ್ನು ಬರೆಯಬೇಕು. ನಿಮ್ಮ ಶುಲ್ಕವನ್ನು ಪಾವತಿಸಲಾಗಿದೆ, ನಿಮ್ಮ ಬಳಿ ಯಾವುದೇ ಗ್ರಂಥಾಲಯದ ಪುಸ್ತಕಗಳಿಲ್ಲ ಮತ್ತು ಇತರ ಎಲ್ಲ ಔಪಚಾರಿಕತೆಗಳು ಪೂರ್ಣಗೊಂಡಿವೆ ಎಂದು ಖಚಿತಪಡಿಸಿಕೊಳ್ಳಿ. ಅರ್ಜಿಗೆ ಸಹಿ ಹಾಕಲು ಮರೆಯಬೇಡಿ ಮತ್ತು ದಾಖಲೆಗಳಿಗಾಗಿ ಅದರ ಪ್ರತಿಯನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಅರ್ಜಿಯನ್ನು ಸಲ್ಲಿಸಿದ ನಂತರ ಟಿಸಿ ಪಡೆಯುವುದು ನಿಮ್ಮ ಕಾನೂನುಬದ್ಧ ಹಕ್ಕು. ಟಿಸಿ ಎಂಬುದು ಒಂದು ಪುಟದ ಸಣ್ಣ ದಾಖಲೆಯಾಗಿದ್ದು, ಇದು ವಿದ್ಯಾರ್ಥಿಯ ಹೆಸರು, ಜನ್ಮ ದಿನಾಂಕ, ವಿಳಾಸ ಮತ್ತು ದೂರವಾಣಿ ಸಂಖ್ಯೆಯನ್ನು ಸಹ ಒಳಗೊಂಡಿದೆ. ಈ ದಾಖಲೆಯು ಶಾಲಾ ಮುದ್ರಾ ಮತ್ತು ಪ್ರಾಂಶುಪಾಲರ ಸಹಿಯನ್ನು ಸಹ ಹೊಂದಿದೆ. ನಮ್ಮ ದೇಶದಲ್ಲಿ ಪ್ರತಿಯೊಂದು ಮಗುವಿಗೂ ಶಿಕ್ಷಣದ ಹಕ್ಕಿದೆ.
ಮತ್ತು ಈ ಹಕ್ಕು ರಚನಾಳಿಗೂ ಸೇರಿದೆ. ರಚನಾ ಹನ್ನೊಂದನೇ ತರಗತಿಯಲ್ಲಿದ್ದಾಗ ಮನೆಯ ಸಂದರ್ಭಗಳಿಂದಾಗಿ ತನ್ನ ಅಧ್ಯಯನವನ್ನು ನಿಲ್ಲಿಸಬೇಕಾಯಿತು. ಶೀಘ್ರದಲ್ಲೇ ಅವಳಿಗೆ ಮದುವೆ ಆಯಿತು, ನಂತರ ಮಕ್ಕಳು. ಅದಾದ ನಂತರ ಅವಳಿಗೆ ಸಮಯ ಸಿಗಲಿಲ್ಲ. ಮಗಳು ಶಾಲೆಗೆ ಸೇರಿದಾಗ ರಚನಾ ಮತ್ತೆ ಶಿಕ್ಷಣ ಪಡೆಯಲು ನಿರ್ಧರಿಸಿದಳು. ಆದರೆ ಹನ್ನೆರಡು ವರ್ಷಗಳು ಕಳೆದಿದ್ದವು. ರಚನಾ ಬಳಿ ತನ್ನ ಹಿಂದಿನ ಶಿಕ್ಷಣದ ಬಗ್ಗೆ ಯಾವುದೇ ಪುರಾವೆ ಇರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅವಳಿಗೆ ವರ್ಗಾವಣೆ ಪ್ರಮಾಣಪತ್ರ ಅಂದರೆ ಟಿಸಿಯು ಅಗತ್ಯ ಕೂಡ ಇತ್ತು. ಟಿಸಿ ಇದ್ದರೆ ಈ ಪರಿಸ್ಥಿತಿಯಲ್ಲೂ ಪ್ರವೇಶ ಸಾಧ್ಯ. ವರ್ಗಾವಣೆ ಪ್ರಮಾಣಪತ್ರ ಟಿಸಿ ಪಡೆಯಲು ಶಾಲೆಗೆ ಹೋಗುವ ಮೊದಲು ನಿಮ್ಮ ಗುರುತಿನ ಚೀಟಿ ಮತ್ತು ಶಾಲೆಗೆ ಸಂಬಂಧಿಸಿದ ದಾಖಲೆಗಳನ್ನು ಸಿದ್ಧವಾಗಿಡಿ. ರಚನಾಳಂತೆ ನೀವು ನಿಮ್ಮ ಹಳೆಯ ಶಾಲೆಗೆ ಹಿಂತಿರುಗಿ ಅಲ್ಲಿನ ಟಿಸಿ ಅರ್ಜಿಯನ್ನು ಪೂರ್ಣ ವಿವರಗಳೊಂದಿಗೆ ಭರ್ತಿ ಮಾಡಬೇಕು. ಶಾಲೆಯ ನಿಯಮಗಳ ಪ್ರಕಾರ ನೀವು ಶುಲ್ಕವನ್ನು ಪಾವತಿಸಬೇಕಾಗಬಹುದು. ಶಾಲೆ ಮುಚ್ಚಿದ್ದರೆ, ಮಾಹಿತಿ ಲಭ್ಯವಿಲ್ಲದಿದ್ದರೆ ಅಥವಾ ಬೇರೆ ಯಾವುದೇ ಕಾರಣಕ್ಕಾಗಿ ನೀವು ಟಿಸಿ ಪಡೆಯಲು ಸಾಧ್ಯವಾಗದಿದ್ದರೆ ನೀವು ಸ್ಥಳೀಯ ಶಿಕ್ಷಣ ಮಂಡಳಿ ಅಥವಾ ಕಚೇರಿಯನ್ನು ಸಂಪರ್ಕಿಸಬಹುದು. ನಿಮ್ಮ ಸಮಸ್ಯೆಯನ್ನು ಲಿಖಿತವಾಗಿ ಬರೆದು ಶಾಲೆಗೆ ನೀಡಿದ ಪತ್ರ ಅಥವಾ ಅರ್ಜಿಯನ್ನು ಲಗತ್ತಿಸಿ. ರಚನಾ ಮತ್ತು ಅವಳ ಮಗಳು ಇಬ್ಬರೂ ಟಿಸಿ ಪಡೆಯಲು ಅರ್ಹರಾಗಿದ್ದರು ಮತ್ತು ಅದನ್ನು ಅವರವರ ಶಾಲೆಗಳಿಂದ ಪಡೆದರು. ಆದ್ದರಿಂದ ಅವರು ಈಗ ತಮ್ಮ ಶಿಕ್ಷಣವನ್ನು ಮುಂದುವರಿಸಲು ಸಮರ್ಥರಾಗಿದ್ದಾರೆ. ನೆನಪಿಡಿ, ಟಿಸಿ ಪಡೆಯುವುದು ನಿಮ್ಮ ಹಕ್ಕು ಮತ್ತು ನೀವು ಅಫಿಡವಿಟ್ ಮಾಡಿಸುವ ಮೂಲಕವೂ ಪ್ರವೇಶ ಪಡೆಯಬಹುದು. ನೀವು ಯಾವುದೇ ವಯಸ್ಸಿನಲ್ಲಿ ಅಧ್ಯಯನ ಮಾಡಲು ಬಯಸಿದರೂ, ನೀವು ಅಧ್ಯಯನವನ್ನು ಬಿಟ್ಟು ಬಹಳ ಸಮಯವಾದರೂ ಸಹ ನೀವು ಟಿಸಿ ತೆಗೆದುಕೊಳ್ಳುವ ಮೂಲಕ ಓಪನ್ school ಅಥವಾ ಸ್ಟೇಟ್ ಬೋರ್ಡ್ನಿಂದ ನಿಮ್ಮ ಅಧ್ಯಯನವನ್ನು ಮುಂದುವರಿಸಬಹುದು. ನಾವು ಎಷ್ಟೇ ದೊಡ್ಡವರಾಗಲಿ ಅಥವಾ ಚಿಕ್ಕವರಾಗಲಿ, ಶಿಕ್ಷಣವು ನಮ್ಮ ಜೀವನವನ್ನು ಸುಧಾರಿಸುವ ಮಾರ್ಗವಾಗಿದೆ. ಆದ್ದರಿಂದ ಟಿಸಿಯ ಕೊರತೆಯು ನಿಮ್ಮ ಶಿಕ್ಷಣಕ್ಕೆ ಅಡ್ಡಿಯಾಗಲು ಬಿಡಬೇಡಿ ಮತ್ತು ನಿಮ್ಮ ಶಿಕ್ಷಣವನ್ನು ಮುಂದುವರಿಸಿ.